ನನಗೂ ಲವ್ ಆಗಿದೆ, ನನಗೂ ಲವ್ ಆಗಿದೆ. ಈ ಒಂದು ಸಿನಿಮಾವನ್ನು ಈಗ ತಾನೇ ನೋಡ್ಕೊಂಡು ಬಂದೆ. ನಿಜವಾಗ್ಲೂ ಕ್ಲೈಮ್ಯಾಕ್ಸು ನೋಡಿದಾಗ ನನಗೂ ನೋವಾಗಿದೆ ಅನ್ನೋದು ನನಗೆ ಅಲ್ಲಿ ಅರಿವಾಯಿತು. ನಿಜವಾಗ್ಲೂ ನಾನು ಈ ಸಿನಿಮಾ ಕ್ಲೈಮ್ಯಾಕ್ಸ್ ನೋಡಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾವ ರೀತಿ ಇದೆ ಅಂದರೆ ಸೆಂಟಿಮೆಂಟು. ಆ ಹೀರೋಯಿನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಹೀರೋಯಿನ್ ಇದ್ದಾರಲ್ಲ, ತುಂಬ ಅದ್ಭುತವಾದ ಆ್ಯಕ್ಟಿಂಗ್ ಮಾಡಿದ್ದಾರೆ. ಲಾಸ್ಟಲ್ಲಿ ಅವರ ಆ್ಯಕ್ಟಿಂಗ್ ನೋಡಿ ಎಂಥ ಅವ್ರು ಹೊಸಬ್ರು ಅಂತ ಅನಿಸೋದೇ ಇಲ್ಲ ನಮಗೆ ಹೀರೋಯಿನ್ನು. ಆ ಮಟ್ಟಿಗೆ ಆ ಒಂದು ಇದರಲ್ಲಿ ಮುಳುಗೋಗಿದ್ದಾರೆ ಆ ಪಾತ್ರದಲ್ಲಿ. ನಿಜವಾಗ್ಲೂ ಆ ಪಾತ್ರ ನೋಡ್ತಾ ಇದ್ದಾಗ ನನಗೆ ತುಂಬ ಅಂದ್ರೆ ತುಂಬ ಭಾವುಕನಾಗ್ಬಿಟ್ಟೆ. ಕೊನೆಯಲ್ಲಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ನಿಜವಾಗ್ಲೂ ನನಗೂ ಲವ್ ಆಗಿದೆ ಅನ್ನೋದು ಆ ಒಂದು ಕ್ಲೈಮ್ಯಾಕ್ಸನ್ನು ನೋಡಿದಾಗ ಎಸ್ ಪರ್ಫೆಕ್ಟ್ ಅಂತ ಅನಿಸ್ಬಿಡ್ತು. ತುಂಬ ಅದ್ಭುತವಾದ ಸಿನಿಮಾ. ಆಮೇಲೆ ನಾವು ಪೋಸ್ಟರ್ ನೋಡಿದ್ವಿ, ನನಗೂ ಲವ್ ಆಗಿದೆ ಒಂದು ಪೋಸ್ಟರ್ ನೋಡಿದ್ವಿ. ಡಿ ಬಾಸ್ ಅಭಿಮಾನಿಗಳು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಡಿ ಬಾಸ್ ಅಭಿಮಾನಿಗಳು ಶುಭವನ್ನು ಕೋರಿದ್ದಾರೆ. 100 ಡೇಸ್, ಎಸ್ 100 ಡೇಸು ಇದು ಓಡಬೇಕು ಅಂದ್ಬಿಟ್ಟು ಶುಭವನ್ನು ಕೋರಿದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಎಸ್, ಡಿ ಬಾಸ್ ಅಭಿಮಾನಿಗಳು ಎಲ್ರಿಗೂ ಸಾಥ್ ಕೊಡ್ತಾರೆ, ಎಲ್ಲ ಸಿನಿಮಾಗಳಿಗೂ ಸಾಥ್ ಕೊಡ್ತಾರೆ. ಆದರೆ ಈ ಒಂದು ಹೊಸ ಸಿನಿಮಾ ನನಗೂ ಲವ್ ಆಗಿದೆ, ಈ ಒಂದು ಸಿನಿಮಾಗೂ ಕೂಡ ಡಿ ಬಾಸ್ ಅಭಿಮಾನಿಗಳು ಕೈ ಹಿಡಿದಿದ್ದಾರೆ. ಡಿ ಬಾಸ್ ಅಭಿಮಾನಿಗಳು ಏನು ಅಂತ ಇವತ್ತು ಪ್ರೂವ್ ಮಾಡ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಡಿ ಬಾಸ್ ಅಭಿಮಾನಿಗಳು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಬೆಳೆಸ್ತಾರೆ. ಈ ಹೊಸಬರನ್ನ ಹೊಸ ಸಿನಿಮಾನು ಕೂಡ ಬೆಳೆಸ್ತಾ ಇದ್ದಾರೆ. ಹಾಗೆ ಕರ್ನಾಟಕದ ಪ್ರತಿ ಹೀರೋ ಅಭಿಮಾನಿಗಳು ಕೂಡ ಈ ಒಂದು ಸಿನಿಮಾವನ್ನ ಬಂದು ನೋಡಿ ನೀವು. ಇಂಥ ಹೊಸಬರ ಸಿನಿಮಾವನ್ನ ನಿಜವಾಗ್ಲೂ ಎಲ್ಲೂ ಹೊಸಬರ ಸಿನಿಮಾ ಅಂತ ಅನ್ಸಲ್ಲ ಸ್ವಾಮಿ ನಿಮಗೆ. ಆ ಮಟ್ಟಿಗೆ ಆಕ್ಟಿಂಗ್ ಮಾಡಿದ್ದಾರೆ ರೀ. ಹೀರೋ ಇದ್ದಾರೆ, ಹೀರೋ ನಿಜವಾಗ್ಲೂ ಅವರು ಹೊಸಬರ, ಆದ್ರೆ ಅದ್ಭುತವಾದ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲವರು ಹೊಸಬರು ಅಂತ ಅನಿಸ್ಕೊಳ್ಳೋದೇ ಇಲ್ಲ, ಆ ಪಾತ್ರದಲ್ಲಿ ಆಗ ಮುಳುಗೋಗ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ಹೀರೋಗಳ ಅಭಿಮಾನಿಗಳು ಬಂದು ಈ ಒಂದು ಸಿನಿಮಾವನ್ನ ಎಲ್ಲರೂ ನೋಡಿ. ಇಂಥ ಹೊಸ ಸಿನಿಮಾಗಳನ್ನ ನಾವು ಪ್ರೋತ್ಸಾಹಿಸ್ಬೇಕ್ರಿ ನಾವು, ಅಲ್ವಾ? ಇಂಥ ಸಿನಿಮಾಗಳನ್ನ ಬೆಳೆಸ್ಬೇಕು ನಾವು. ಆ ಒಂದು ಕೆಲಸವನ್ನ ಮಾಡೋಣ. ನಿಜವಾಗ್ಲೂ ನೀವು ಕೊಡ್ತಕ್ಕಂಥ ದುಡ್ಡಿಗೆ ಯಾವುದೇ ಮೋಸ ಆಗಲ್ಲ ಸ್ವಾಮಿ, ಯಾವುದೇ ಮೋಸ ಆಗಲ್ಲ. ಬನ್ನಿ ಕರ್ನಾಟಕದ ಜನ, ಈ ಒಂದು ಸಿನಿಮಾವನ್ನ ನೋಡಿ ಸಕ್ಸಸ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ತುಂಬಾ ಅದ್ಭುತವಾದ ಸಿನಿಮಾ.